ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೈಟ್ ಏಟ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಕ್ಕಂತೀನಿ. ಮುಂಜಾಲಿಂದ ವ್ಲಾಗ್ ಮಾಡೇ ಇಲ್ಲ, ಸೊ ಫುಲ್ಲು ಬ್ಯುಸಿ ಇದ್ದೆ. ಜೋಳದ ಹಸ ಮಾಡೋವಿತ್ತು. ಸೊ ಜೋಳ ಗಿಳ ಎಲ್ಲ ಹಸ ಮಾಡಿ ಗಿರ್ನಿಗೆ ಹಿಟ್ಟು ಹಾಕ್ಸೋಕ್ಕೆಲ್ಲ ರೆಡಿ ಮಾಡಿ ಇಟ್ಟೀನಿ. ಸೊ ಈಗ ತಮ್ಮಾರ ಮತ್ತು ಇಲ್ಲ ಅಂತಂದ್ರೆ ಹಸ್ಬೆಂಡರ ಹೋಗಿ ಹಾಕಿಸ್ಕೊಂಡು ಬರ್ತಾರೆ. ಜೋಳದ ಹಿಟ್ಟು ಖಾಲಿ ಆಗೈತಿ. ಸೊ ಜೋಳದ ಹಿಟ್ಟು ಖಾಲಿ ಆಗಿರೋದ್ರಿಂದ ಇವತ್ತು ಚಪಾತಿ ಮಾಡಿದ್ದೆ ಊಟಕ್ಕೆ. ಸೊ ಬರೀ ಈಗ ರೆಡಿಯಾಗಿ ಮಾರ್ಕೆಟ್ ಕಡೆ ಹೊಂಟೀವಿ. ಒಂದು ಸ್ವಲ್ಪ ಶಾಪಿಂಗ್ ಅದೆಲ್ಲ ಮಾಡ್ಕೊಂಡು ಬರೋದೈತಿ. ಸೊ ಏನಿಲ್ಲ, ಇನ್ನೇನು ಸ್ವಲ್ಪ ದಿನದಾಗ ರೈನಿ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ. ಸೊ ಇನ್ನು ಮೂರ್ನಾಲ್ಕು ತಿಂಗಳು ಕಂಟಿನ್ಯೂಸ್ ಆಗಿ ಮಳೆ ಹತ್ತತೈತಿ. ಸೊ ಬಟ್ಟೆಗಳು ಜಲ್ದಿ ಒಣಗಂಗಿಲ್ಲ. ಸೊ ಇನ್ನರ್ ವೇರ್ಸ್ ಮತ್ತು ಡೈಲಿ ವೇರ್ ಬಟ್ಟೆಗಳೆಲ್ಲ ತೊಗೊಳೋದೈತಿ, ನೋಡಬೇಕು. ಈಗ ಮೊದಲ ಎಂಟು ಗಂಟೆ ಆಗೈತಿ, ಮಾರ್ಕೆಟ್ ಕ್ಲೋಸ್ ಆಗೋ ಟೈಮಿಂಗ್ ಇದು. ಸೊ ಹಸ್ಬೆಂಡ್ ಬರೋದನ್ನ ಈಗ ಬಂದರು, ಮತ್ತು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟರ ತೊಗೊಂಬಂದ್ರ ಆತ ಅಂತೇಳಿ. ಸೊ ಈಗ ಹೊಂಟೇವಿ. ಅನ್ವಿತಾ ಮತ್ತು ಹಸ್ಬೆಂಡ್ ಆಲ್ರೆಡಿ ಕೆಳಗೆ ಹೋಗಿ ನಿಂತಾರ. ಈಗ ನಾನು ಅರವಿಂದ್ ಈಗ ಹೊಂಟೆ ನೋಡ್ರಿ. ಅರವಿಂದ್ ಇಲ್ಲಿ ತೋರ್ಸಾಕತ್ತಿದ್ದೆ, ಮಮ್ಮಿ ನೋಡಿ ಇಲ್ಲಿ ಫುಲ್ ಲೈಟಿಂಗ್ ಮಸ್ತಾಗೈತಿ ಅಂತೇಳಿ. ಸೊ ಅವ್ರದ್ದು ಮದ್ವೆ ಐತಿ ಇನ್ನೊಂದು ಟೂ ತ್ರೀ ಡೇಸ್ ಒಳಗೆ. ಸೊ ಹಾಗಾಗಿ ಫುಲ್ ಎಲ್ಲ ಚಪ್ರ ಗಿಪ್ರ ಎಲ್ಲ ಹಾಕಿದ್ರು ನೋಡ್ರಿ. ಆ್ಯಂಡ್ ಈಗ ನೋಡ್ತಿರ್ಬೋದು ಮಾರ್ಕೆಟ್ ಒಳಗೆ ಅದೀವಿ. ಸೊ ಹಸ್ಬೆಂಡ್ ಸ್ವಲ್ಪ ಕೆಲಸ ಐತಿ ಅಂತೇಳಿ ನಮ್ಮನ್ನ ಮಾರ್ಕೆಟ್ ಒಳಗೆ ಡ್ರಾಪ್ ಮಾಡಿ ಅವ್ರು ಹೋದರು. ದುಡ್ಡು ಕೊಟ್ಟು ಶಾಪಿಂಗ್ ಮಾಡ್ರಿ ನೀವು, ನಾನು ಬರ್ತೀನಿ ಅಂತೇಳಿ. ಸೊ ಮಕ್ಕಳಂಕರ ಫುಲ್ ಎಕ್ಸೈಟ್ ಆಗ್ಯಾರ. ಹೊಸ ಬಟ್ಟೆಗಳು ತೊಗೊಳೋದು ಅಂತಂದ್ರೆ ಯಾರಿಗೆ ಎಕ್ಸೈಟ್ ಇರಂಗಿಲ್ಲ ಹೇಳ್ರಿ. ಫುಲ್ಲು ಖುಷಿ ಅವ್ರಿಗೆ ಬಟ್ಟೆಗಳು ತೊಗೊಳೋದು ಅಂತಂದ್ರೆ. ಸೊ ಭಾಳ ದಿನ ಆತು ಅನ್ವಿತಾ ಮತ್ತು ಅರವಿಂದ್ ಮಮ್ಮಿ ಪ್ಯಾಂಟ್ ತೊಗೋಬೇಕು, ಪ್ಯಾಂಟ್ ಎಲ್ಲ ಹರಿದಾವು ಅಂತೇಳಿ. ಅರುಣ್ ಸೇಮ್ ಅದ ಪ್ರಾಬ್ಲಮ್ಮು, ಪ್ಯಾಂಟ್ ತೊಗೋಬೇಕು ಅಂತೇಳಿ. ಮೇನ್ ಪ್ಯಾಂಟ ಇರಲ್ಲ, ಶರ್ಟ್ ಎಲ್ಲ ಅದಾವು, ಪ್ಯಾಂಟ ಜಲ್ದಿ ಹರಿತಾವ ನೋಡ್ರಿ. ಸೊ ಈಗ ಫಸ್ಟ್ ಬಂದು ಬಂದ ಕೂಡ್ಲೇನ ಅನ್ವಿತಾಗ ಫಸ್ಟ್ ತೊಗೊಂಡ್ರಾಯ್ತು ಅಂತೇಳಿ.
ಇದು ಯಾವ ಟೈಪ್ ರೀ? ಓಪನ್ ಮಾಡಿ.
ಸೊ ಈಗ ಡೆಲಿವರಿ ಪ್ಯಾಂಟ್ ನೋಡಕ್ಕಂತೀನಿ. ಹಸ್ಬೆಂಡ್ ಬೇರೆ ಒಂದಷ್ಟು ಕಂಡೀಷನ್ ಹಾಕ್ಯಾರ, ಒಂದಷ್ಟು ಕಲರ್ ಎಲ್ಲ ತೊಗೋಬೇಡ ಅಂತೇಳಿ, ರೆಡ್ಡು ಬ್ಲೂ.
ಹ್ಞೂ, ತೆಗೀರಿ.
ಸೊ ಅವ್ನು ಬನ್ನಿ ಇಲ್ಲಿ ನೋಡಿದ್ರೆ ಬರೀ ರೆಡ್ ಬ್ಲೂನ ಅದಾವು. ಸೊ ನನಗಂತೂ ಹುಡುಕಿ ಹುಡುಕಿ ಸಾಕಾತು. ಮತ್ತೊಂದು ಅಂಗಡಿಗೆ ಹೋಗಿ ನೋಡೋಣ ಅಂತ ಅಂದ್ರೆ ಮಾರ್ಕೆಟ್ ಕ್ಲೋಸಿಂಗ್ ಟೈಮಿಗೆ ಬಂದೀವಿ ಶಾಪಿಂಗಿಗೆ. ಸೊ ಹುಡ್ಕೊಂತ ಹೋದ್ರ ಟೈಮ್ ಇಲ್ಲೇ ಮಾರ್ಕೆಟ್ನಾಗನ ಹೋಗ್ಬಿಡ್ತೈತಿ ಹುಡ್ಕ್ಯಾಡೋದ್ರೊಳಗನ. ಸೊ ಯಾವ ಶಾಪಿಂಗ್ನು ಆಗಂಗಿಲ್ಲ ಅಂತ ಅಲ್ಲಿ ಇರೋದ್ರೊಳಗನ ಒಂದೇ ಶಾಪ್ನಾಗನ ಹುಡುಕಿ ಹುಡುಕಿ ತೆಗಿಸ್ ತೆಗಿಸಿ ತಗೊಂಡೆ. ಸೊ ಕರೆಕ್ಟಾಗಿ ಶಾಪಿಂಗ್ ಎಲ್ಲ ಮುಗೀತು ಅನ್ವಿತಂದು. ಸೊ ಅಷ್ಟ್ರೊಳಗೆ ಹಸ್ಬೆಂಡ್ ಬಂದರು, ಎಲ್ಲ ಬಿಲ್ ಮಾಡಿ ಮತ್ತು ನೆಕ್ಸ್ಟ್ ಶಾಪಿಗೆ ಬಂದ್ವಿ ನೋಡ್ರಿ. ಈಗ ಅರವಿಂದನ್ ಶಾಪಿಂಗ್ ಸ್ಟಾರ್ಟ್ ಆಯ್ತು. ಅರವಿಂದನ್ ಶಾಪಿಂಗ್ ಬಿಡ್ರಿ, ಅವನದಂತೂ ಪಟ್ ಅಂತ ಆಗ್ಬಿಡ್ತೈತಿ, ಜಾಸ್ತಿ ಟೈಮ್ ಹಿಡಿಯಂಗನ ಇಲ್ಲ. ಅವಂದು ಐದರಿಂದ ಹತ್ತು ನಿಮಿಷ ಅಷ್ಟ ಒಂದು ಶಾಪಿಂಗ್. ಅವ್ರದ ಚಲೋ ನೋಡ್ರಿ ಗಂಡು ಮಕ್ಕಳದು, ಹೆಣ್ಮಕ್ಳದನ್ನ ಭಾಳ ಟೈಮ್ ಹಿಡಿತೈತಿ ಶಾಪಿಂಗ್ ಮಾಡೋದು.
ಇದಕ್ ಜಿಪ್ ಐತಿ ಮಮ್ಮಿ, ಇದಿರ್ಲಿ ಮಮ್ಮಿ, ಇದಿರ್ಲಿ.
ಕಲರ್ ಐತಿ, ಇನ್ನೂ ಕಲರ್.
ಇದಿರ್ಲ
ಹ್ಮ್.
ಅದಲ್ಲ ಹಿಂದೋಳ. ಹ್ಞೂ, ಇರ್ಲಿ.
ಹ್ಮ್.
ಬೇಡ ಇದು ನಾಲ್ಕು ಒಂದ್ ನಾಲ್ಕು ತಗೊಂತೀನೋ ಐತಲ್ಲ ಎರಡು ತಗೊಂಡತ್ತಲ್ಲ ಈಗ ಬ ಅಂಥವು ಸೇಮ್ ತಗೊಂತೀನೋ. ಹಾ ತಗೋಣ ತಗೋ ಗಪ್ಪ. ಎಲ್ಲ ಮಿಕ್ಸ್ ಮಾಡ್ಬೇಡ, ಈಗ ಸೆಲೆಕ್ಟ್ ಮಾಡಿ ಇಟ್ಟಿವಿ. ನೀ ಮತ್ತೆ ಕನ್ಫ್ಯೂಸ್ ಮಾಡ್ತಿ ಅರ್ವಿನ. ಅಲ್ಲಿ ಪ್ಯಾಕ್ ಮಾಡಕತ್ತಾರ ಇವು ಅಲ್ಲಿ ಇವು.
ನಾಲ್ಕು ಇಂತ ಕಡೆ ನಾಲ್ಕು ಇಲ್ಲ ಇಲ್ಲ.
ಹ್ಮ್ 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 ಎಸ್, ಈಗ ಮಕ್ಕಳ ಶಾಪಿಂಗ್ ಆಯಿತು. ಈಗ ನಂದು ಶಾಪಿಂಗ್ ಸ್ಟಾರ್ಟ್ ಮಾಡಿದೆ. ಇನ್ನೂ ಶಾಪೆಲ್ಲ ಓಪನ್ ಇದ್ದು ನೋಡೋಣ ಅಂತಂದು ನಾನು ಸ್ವಲ್ಪ ಇವಾಗ ಕಾಟ್ ಸೆಟ್ ಎಲ್ಲ ಟ್ರೆಂಡ್ ಅದಾವಲ್ಲ ಫ್ರೆಂಡ್ಸ, ಸೊ ತೊಗೊಳೋಣ ಅಂತಂದು ಇಷ್ಟ ಆದ್ರೆ ತೊಗೊಳೋಣ ಅಂತಂದು ನೋಡಕ್ಕಂತೀನಿ. ಬಟ್ ಸೈಜ್ ಎಲ್ಲ ಇಷ್ಟ ಆದವು, ಬಟ್ ಕಲರ್ ಇರಲಿಲ್ಲ ನೋಡ್ರಿ. ಟೈಮ್ ಒಂದಾಗಿತ್ತು, ಹಸ್ಬೆಂಡ್ ಒಂದು ಅರ್ಜೆಂಟ್ ಮಾಡಾಕಂತಿದ್ರು. ಸೊ ಅರ್ಜೆಂಟ್ ಆದ್ರೆ ಕೆಲಸ ಆಗಲ್ಲ ಅಂತಂದು ಮತ್ತೊಂದು ದಿನ ತೊಗೊಳೋಣ ಅಂತಂದು ಅಷ್ಟೇ ಬಿಟ್ಟು ನೆಕ್ಸ್ಟ್ ಈಗ ಗಣಪತಿ ಗಲ್ಲಿ ಕಡೆ ಬಂದು ನೋಡ್ರಿ. ಇಷ್ಟೊತ್ತು ಪಾಂಗಲ್ ಗಲ್ಲಿ ಒಳಗನ ಶಾಪಿಂಗ್ ಮಾಡಿದ್ವಿ. ಸೊ ಈಗ ಹಂಗೆ ಹೋಗ್ತಾ ಇಲ್ಲಿ ಮೆಡಿಕಲ್ ಶಾಪ್ ನೋಡಿದೆ. ಸೊ ಈ ಮೆಡಿಕಲ್ ಶಾಪ್ ನೋಡಿ ನನಗೆ ಮಾಯ್ಶ್ಚರೈಸರ್ ನೆನಪಾಯ್ತು. ಮಾಯ್ಶ್ಚರೈಸರ್ ಒಂದು ಖಾಲಿ ಆಗಿತ್ತು, ಇನ್ನೊಂದು ಹತ್ತು ಹದಿನೈದು ದಿನ ಅಷ್ಟು ಯೂಸ್ ಮಾಡೋಷ್ಟು ಅಷ್ಟ ಐತಿ. ಸೊ ಬಂದ್ವಿ ಇಲ್ಲಿ ತೊಗೊಂಡ್ರಾತು ಅಂತೇಳಿ. ಇವತ್ತು ಶಾಪಿಂಗ್ ಲಿಸ್ಟ್ ಒಳಗೆ ಅದೂ ಇತ್ತು. ಸೊ ಶಾಪ್ ನೋಡಿದ ಕೂಡಲೇ ನೆನಪಾಯ್ತು, ತೊಗೊಂಡು. ಈಗ ಇಲ್ಲಿ ನೋಡ್ರಿ ಹಂಗೆ ಇಯರಿಂಗ್ಸು, ಡೈಲಿ ವೇರ್ ಇಯರಿಂಗ್ಸ್ ಇರಲಿಲ್ಲ, ಬರೀ ದೊಡ್ಡ ದೊಡ್ಡ ಇಯರಿಂಗ್ಸ್ನ ಇದ್ದು. ಸೊ ನನಗೆ ಮತ್ತು ಅನ್ವಿತಾಗ ನೋಡೋಣ ಅಂತಂದು ಈಗ ಇಲ್ಲಿ ನೋಡಾಕಂತೀನಿ. ಬಟ್ ಎಲ್ಲ ಇಯರಿಂಗ್ಸು ಚೆನ್ನಾಗದವು, ಮಸ್ತ್ ಅದವು. ಹಂಡ್ರೆಡ್ ರುಪೀಸ್ ಅಂದ್ ನೋಡ್ರಿ. ಬಟ್ ಹಿಂದಲ್ ತಿರ್ಪನ ಇಷ್ಟ ಆಗಿಲ್ಲ ನನಗೆ. ಇಯರಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿಟ್ಟಾರ ಮತ್ತು ನೋಡಿದ್ರೆ ಹಿಂದಲ್ದ ಇಯರಿಂಗ್ಸು ಹಿಂಗೆ ಪ್ರೆಸ್ ಮಾಡೋದಿತ್ತು. ಅದೇನಾಗುತ್ತೆ ಅಂತಂದ್ರೆ ಕಿವಿಗೆ ಹಿಂದೆ ಚುಚ್ಚುತ್ತೆ ನೋಡ್ರಿ, ಹಿಂಗೆ ಒಂಥರ ಸೂಜಿ ಥರ ಇರ್ತೈತಿ ಶಾರ್ಪಾಗಿ. ಸೊ ಚುಚ್ಚುತ್ತದ, ಅಷ್ಟು ಕಂಫರ್ಟಬಲ್ ಅನ್ಸಂಗಿಲ್ಲ. ಹಿಂಗೆ ತಿರ್ಗಿಸೋದಿರ್ಬೇಕು ನೋಡ್ರಿ, ಗೋಲ್ಡ್ ಇಯರಿಂಗ್ಸಿಗೆಲ್ಲ ಇರ್ತಾವೆ ನೋಡ್ರಿ. ಸೊ ಆ ಥರ ತಿರ್ಪ ಇದ್ರೆ ಕಂಫರ್ಟಬಲ್ ಅನ್ನಿಸ್ತೈತಿ, ಬಟ್ ಅಂತ ಇರಲಿಲ್ಲ. ಸೊ ಹಂಗಾಗಿ ರಿಂಗ್ ಟೈಪ್ ತೊಗೊಂಬಂದೆ. ಎಸ್, ಈಗ ನೋಡ್ರಿ ಮಾರ್ಕೆಟಿಂದ ಬಂದ್ವಿ. ಜಾಸ್ತಿ ಏನು ಅಷ್ಟೊಂದೇನು ಶಾಪಿಂಗ್ ಏನಿರಲಿಲ್ಲ, ಎಲ್ಲ ಡೈಲಿ ವೇರ್ ಬಟ್ಟೆಗಳು, ಇನ್ನರ್ ವೇರ್ಸು. ಸೊ ಇವೇನು ಇನ್ನೂ ಏನಪ್ಪ ಅರವಿಂದ್ ಎಲ್ಲ
ಹ್ಮ್.
ಆಗ ಸಪ್ರೇಟಾಗಿ ಇಟ್ಕೊಂಡ್ಬಿಡ್ತೀನಿ ನೀನು. ಸೊ ಅರವಿಂದ್ ನೋಡಿ ಪ್ಯಾಂಟ್ ಎಲ್ಲ ನಾಲ್ಕು ನಾಲ್ಕು ಜೊತೆ ತೊಗೊಂಬಂದೈತಿ. ಯಾಕಂತಂದ್ರೆ ಇನ್ನೊಂದು ಇನ್ನೊಂದು ತಿಂಗಳೊಳಗೆ ರೈನಿ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಬಟ್ಟೆಗಳು ಜಲ್ದಿ ಒಣಗಂಗಿಲ್ಲ. ಸೊ ಹಾಗಾಗಿ ಎಲ್ಲ ನಾಲ್ಕು ನಾಲ್ಕು ಜೊತೆ ತೊಗೊಂಬಂದೈತಿ inner wears, daily wear pant, shirt, T shirts. So ನೋಡ್ರಿ ಇಯರಿಂಗ್ಸ್ ತೊಗೊಬಂದೈತಿ, ನೋಡ್ತಿರ್ಬೋದು. ಅನ್ವಿ ತಗೊಂಡ್ ಜೊತೆ ಆ್ಯಂಡ್ ನನಗೊಂದು ಜೊತೆ ಅಂತೆ ತಗೋ. ಹಂಡ್ರೆಡ್ ರುಪೀಸ್ ನೋಡ್ರಿ. ಹಾಂ, ಇಷ್ಟಕ್ಕೆ ಹಂಡ್ರೆಡ್ ರುಪೀಸ್.
ರೈನಿ ಸೀಸನ್ ಯಾಕೆ
ರೇನಿ ಸೀಸನ್ ಯಾಕೆ ಇಟ್ಟಾರಣ್ಣ ದೇವರು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಅದು ನನ್ನ ಪ್ಯಾಂಟ್ ಇದೆ. ಇದು ವಿಡಿಯೋ ಒಳಗೆ ಬ್ಲ್ಯಾಕ್ ಕಾಣತ್ತ, ಬಟ್ ಇದು ಗ್ರೇ ಕಲರ್ ಐತಿ ಪ್ಯಾಂಟು. ಇದು ಕ್ವಾಲಿಟಿ ಚೆನ್ನಾಗೈತೆ ನೋಡ್ರಿ, ನ್ಯೂ ಫ್ಯಾಬ್ರಿಕ್ ಚೆನ್ನಾಗೈತೆ ಒಂದು ರೀತಿ ಸಾಫ್ಟ್ ಆಗೈತಿ.
ಮಮ್ಮಿ, ನಾನು ನಿಂಗೆ ಇದ ಪ್ಯಾಂಟ್ ಕೇಳಿದ್ದ ಮಮ್ಮಿ.
ಬಟ್ ಏನಂದ್ರೆ ಸ್ವಲ್ಪ ಗರ್ಮಿ ಆಗುತ್ತೇನ ಅಂತ ಹೇಳಿ ಅನಿಸ್ತೈತಿ, ಶೆಕಿ ಶೆಕಿ ಹಿಂಗೆ.
ಮಮ್ಮಿ,
ಸೊ ಇದ್ರೊಳಗೆ ಎರಡು ತೊಗೊಂಡೈತಿ. ಏನ
ನಂಗೆ ನಾನು ನಿಂಗೆ ಅಂತದ ಪ್ಯಾಂಟ್ ಕೇಳಿದ್ದ, ಫುಲ್ ಪ್ಯಾಂಟ್. ನಂಗೆ ಅಷ್ಟ ಕಡ್ಸ್ತಾವ ಮಮ್ಮಿ.
ಹ್ಞೂ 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 ನೀ ಸುಮ್ಮಿರಪ್ಪ ನೀನು. ಅಕ್ಕಿಗೆ
ಯಾಕಂದ್ರ ಯಾಕಂದ್ರ ನಿನ್ ಮ್ಯಾಲ ಮಮ್ಮಿ ಭಾಳ ಪ್ರೀತಿ ಅದಾಳ ಅದಕ್ಕೆ.
ಯವ್ವ ಏನ್ ಹೇಳ್ತೇವ ಅನ್ವಿತಾ, ನೀ ಹಂಗೆ ತಿಳ್ಕೊಂತಿ. ಅವ್ ಇಂಥವ ತಗೋಬೇಕಂತ ನಾವು ಹೋಗಿ ಹುಡುಕಿ ತಗೊಂಡಿನ ಹೋದ್ವಿ, ಕೇಳಿದ್ವಿ, ತೋರಿಸಿದ್ರು, ತಗೊಂಬಂದ್ವಿ. ನೋಡ್ರಿ ಅನ್ವಿತಾ ನೋಡ್ರಿ ಹೆಂಗೆಲ್ಲ ಮಾತಾಡ್ತಾಳ ಅಂತೇಳಿ. ಇದು ನೋಡ್ರಿ, ಇದೊಂದು ಮೆಹಂದಿ ಕಲರ್. ಸೊ ಈ ಫ್ಯಾಬ್ರಿಕ್ ಒಳಗೆ ಎರಡು ತಗೊಂಡೈತಿ.
ಮಮ್ಮಿ ಮತ್ತೆ ನೀ ನೀ ಒಂದ್ ಡ್ರೆಸ್ ತಗೋನಕತ್ತಿದ್ದಿಲ್ಲ.
ಮತ್ತು ಟೈಮ್ ಆತಲ್ಲಿ ಬಂದ್ಬಿಟ್ವಿಲ್ಲ, ಮತ್ತು ಅಂಗಡಿ ಎಲ್ಲ ಮುಚ್ಚಕಂತಿದ್ದು. ಸೊ ಈ ಫ್ಯಾಬ್ರಿಕ್ ಒಳಗೆ ನೋಡ್ರಿ ಎರಡು ತೊಗೊಂಡೈತಿ, ಒಂದು ಬ್ಲೂ ಆ್ಯಂಡ್ ಒಂದು ಮೆರೂನ್ ಕಲರ್. ಎಲ್ಲ ಡೈಲಿ. ಟಿ ಶರ್ಟ್
ಅದ್ರಾಗ ಅದಾವಲ್ಲ.
ಇದ್ರಾಗ ಅದಾವ
ಹ್ಮ್ ಹ್ಮ್ ನೋಡಲ್ ಕಾಣಿಸತ್ತು.
ಮೂರು ಟಿ ಶರ್ಟ್ ತೊಗೊಂಬಂದೈತೆ ನೋಡ್ರಿ, ಇವು ಡೈಲಿ ವೇರಿಗೆ.
ಒಂದು ಡಾರ್ಕ್ ಬ್ಲೂ, ಒಂದು ಲೈಟ್ ಬ್ಲೂ. ಮಮ್ಮಿ, ಒಂದು ಏಲಿಯನ್ ಪೀಸ್ ತೋರಿಸಿದ್ದಿಲ್ಲ, ಅದನ್ನ ತಂದಿ.
ಒಂದು ಆರೆಂಜ್. ಕೊಡಂಗಿಲ್ಲ ಅಂದ್ರೆ ಅವ್ರು ಹಂಗೆ ಸಿಂಗಲ್ ಪೀಸ್. ಇದು ಸೆಟ್ ಸೆಟ್ ನೋಡ್ರಿ ಫ್ರೆಂಡ್ಸ್, ಇದು ಫೋರ್ ಹಂಡ್ರೆಡ್ ರುಪೀಸ್ ಸೆಟ್. ಇದು ತ್ರೀ ಟಿ ಶರ್ಟ್ ಬರ್ತೈತಿ. ಅನ್ವಿತಾಗ ಏನು ಟಿ ಶರ್ಟ್ ಏನು ತೊಗೊಂಡಿಲ್ಲ, ಬರೀ ಪ್ಯಾಂಟ್ ತೊಗೊಂಡು, ಯಾಕಂದ್ರೆ ಟಿ ಶರ್ಟ್ ಎಲ್ಲ ಅದಾವ ಆಕಿಗೆ. ಸೊ ಹಂಗಾಗಿ
ಹ್ಮ್
ಎಲ್ಲ ಇದ್ರಾಗ ಅದಾವ ಅನ್ವಿತ.
ಅದನ್ ಖರ್ಚಿ ಫೋನ್ ಕೊಡ, ಅದು ಮ್ಯಾಗ ಐತ್ಲ.
ತಗೋ, ಚಂದ ತೆಗೆದಿಟ್ಕೋ.
ಅದಲ್ಲ ಅದ.
ಖರ್ಚಿಪ್ ಎರಡು ಖರ್ಚಿಪ್ ಫ್ರೀ ಕೊಟ್ರು ನೋಡ್ರಿ ಅಷ್ಟೆ. ಇದೊಂದು ಚೆನ್ನಾಗೈತೆ ನೋಡ್ರಿ, ಪಿಸ್ತಾ colour daily wear pant.
Buy two get one free ಇರ್ಬೇಕ.
So ಇದೊಂದು ನೋಡ್ರಿ ಪ್ಯಾಂಟ್, ಫುಲ್ ಪ್ಯಾಂಟ್. ಎರಡು ಫುಲ್ ಪ್ಯಾಂಟ್ ತೊಗೊಂಡೈತಿ, ಇನ್ನು ಎರಡು ತ್ರೀ ಫೋರ್ತ್ ಪ್ಯಾಂಟ್ ತೊಗೊಂಡೈತಿ.
Mummy mummy buy one hmm buy two get one free ಇರ್ಬೇಕು ನೋಡದ. Buy two get one
ಯಾವುದು ಫ್ರೀ ಇಲ್ಲಪ್ಪ, ಖರ್ಚಿಪ್ ಅಷ್ಟೇ ಎರಡು ಫ್ರೀ ಕೊಟ್ರ. ಸೊ ಇದೊಂದು ನೋಡ್ರಿ, ಇದು ತ್ರೀ ಫೋರ್ತ್.
ಅದನ್ನ ಕೇಳದ.
ಇದು ನೋಡೋಣ, ಇದು ಕರೆಕ್ಟಾಗಿ ಬರ್ತಾವೆಲ್ಲ. ಮತ್ತು ಸೊಂಟದಾಗ ಅದು ಲೂಸಾಗಿ ಏನು ಮಾಡ ಹಾಕೊಂಡು ನೋಡು, ಕೈ ತಕೊಂಬಂದು ಹಾಕೋ. ಊಟ ಮಾಡಕ್ಕಂತ ನೋಡ್ರಿ ಬಂದ್ ಕೂಡಲೇ ಟೈಮ್ ಆಗೈತಿ ಅಂತೇಳಿ. ಮೂರು ಎಷ್ಟು ತೊಗೊಂಡಿದ್ದೆ ಅಂತ ಪ್ಯಾಂಟ್? ಮೂರು ತೊಗೊಂಡೈತೆ, ನಾಲ್ಕು ತೊಗೊಂಡೈತೆ, ನಾಲ್ಕು ತೊಗೊಂಡೈತಲ್ಲ. ಒಂದು ಪ್ಯಾಂಟ್ ಹಾಕೊಂಡು ನೋಡು ಅರುಣ್, ನೀನು ಹಾಕೊಂಡು ನೋಡು, ಕರೆಕ್ಟ್ ಆಗುತ್ತಾ?
ಹ್ಮ್
ಎಲ್ಲೇ ಕರೆಕ್ಟ್ ಆಗುತ್ತಲ್ಲ? ಓಕೆ, ಒಂದು ಮೂರು ಹಾಕೊಂಡು ನೋಡು ಹೆಂಗೆ ಹಾಕೋ. ಕರೆಕ್ಟ್ ಆಗ್ಯಾವ?
ಹ್ಮ್ ಮಮ್ಮಿ, ನಿಮ್ಮ ಡಬ್ಬಿ ಅಷ್ಟೇ ಇರೋದು.
ಮಡಚಿಡೋ ಡಬ್ಬಿ ಎಲ್ಲ ಒಗಿರಿ ಕಸಕ್ಕೆ. ನೋಡು, ಮನೆ ತುಂಬ ಹಾಳಿ ಕಸ ಅದು. ಸೊ ಹಸ್ಬೆಂಡು ಗಿರ್ನಿಗೆ ಹೋಗ್ಯಾರ ಹಿಟ್ಟು ಹಾಕ್ಸ್ಕೊಂಬರಕಂತಂದು. ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು. ರಾಗಿ ಹಿಟ್ಟನ್ನು ಖಾಲಿ ಆಗೈತಿ ಮತ್ತು ಜೋಳದ ಹಿಟ್ಟನ್ನು ಖಾಲಿ ಆಗೈತಿ. ಸೊ ಹಂಗಾಗಿ ಈವ್ನಿಂಗ್ ಜೋಳ ಹಸಿ ಮಾಡಿ ಇಟ್ಟಿದ್ದೆ, ನಾಳೆ ರೊಟ್ಟಿ ಮಾಡಕ್ಕೆ ಬೇಕಲ್ಲ ಅಂತಂದು. ಸೊ ಎರಡು ಈಗ ಹಾಕ್ಸ್ಕೊಂಬರಕಂತೇಳಿ ಹೋಗ್ಯಾರ ಹಿಟ್ಟು.
ನೀವು ಮಾಡಿ.
ಹಾಕಿನ ಒಟ್ಟ ತೆಗಿಯಾಕ ಹೋಗ್ಬೇಡ ಕಿವಾಗಿದ್ದಾನೆ ಐತ ಹೇಳಿ ನೋಡು.
ಬ್ರೋ. ಹ್ಮ್
ತೆಗೆದು ಹಾಕೋದು ಮಾಡಿದೆ ಅಂದ್ರೆ ಮುರ್ದ ಹೊಕ್ಕು ಮತ್ತ.
ಹತ್ತು.
ಒಂಥರ ಡಿಫ್ರೆಂಟ್ ಅದ ಇವು ಹಾಕೋದು.
Okay.
ಒಳ ದಡಗ್ನ ಹಾಕಕ್ಕ ಬರ್ಲಿ ಇವನ್ನ, ಹಿಂಗೆ ಪ್ರೆಸ್ ಮಾಡ್ಬೇಕು ಇದನ್ನ.
ಲಾಕ್ ಆಗುಲ್ಲವು, ಬೀಳ್ತಾವ ಎಲ್ಲಾರ ಅವು.
ಹೌದು, ನೀ ಕಳ್ಕೊಂತೇನೈತ ಇವನು.
ಓಡ್ತಾನ ಮತ್ತಾಕಿ.
ಕಲರ್ ಹೋಗ್ತಾವ ಅವು.
ಕಲರ್ ಹೋಗಂಗಿಲ್ಲ ಅಂದರ ಎಲ್ಲ ನೋಡ್ರಿ ಕೆಂಪಾಗ್ಯದ ನೋಡೈತ ಕಿವಿ. ಜಲ್ದಿ ಹಾಕಕ್ಕ ಬರಲಿಲ್ಲ. ವೇಟ್ ಅದಾವ ನೀತ, ಕಿವಿ ಜರಿತಾವ. ಇವನ್ನು ಹಾಕ್ಕೊನಂಗಿಲ್ಲ ನೀನು, ಇದಕ್ಕೆ ಸಣ್ಣ ಹಾಕ್ಕೋಬೇಕು. ಸಣ್ಣ ಅದ ನೋಡ್ರಿ ಗೋಲ್ಡೇನು ಅವು ಅಲ್ಲಿ ಅಂತಾವ. ಒಂದು ವಾರ ಹದಿನೈದು ದಿನ ಹಾಕೊಂಡು ಮತ್ತೆ ಬಿಚ್ಚಿಟ್ಬಿಡು.
ಇವು ಬಾಯ್ಸಿಗೆ ಬರ್ತಾವ. ಇವ.
ಬಾಯ್ಸೇನು ಅಲ್ಲ ಗರ್ಲ್ಸೇನು. ಈಗ ನೋಡ್ರಿ ಟೈಮು ಹತ್ತುವರೆ ಆಗೈತಿ. ಸೊ ಮಕ್ಕಳದಂಕರ್ ಊಟ ಆಯಿತು, ಬಂದ ಕೂಡಲೇ ಅವರು ಬಡವರ ಊಟ ಮಾಡಿಬಿಟ್ರು. ಸೊ ಇವತ್ತಿನ ಈ ಡೇ ಬ್ಲಾಗ್ ಇಷ್ಟ ನೋಡ್ರಿ, ಸಿಂಪಲ್ ಆಗಿತ್ತು.
ಇದನ್ ಕೊಡ್ಸಕಾಗಿ.
ಏನು ಜಾಸ್ತಿ ಏನು ಬ್ಲಾಗ್ ಮಾಡಿಲ್ಲ, ಈವ್ನಿಂಗಿಂದ ನೈಟ್ವರೆಗೂ ಮಾಡೀನಿ ಬ್ಲಾಗ್. ಈಗ ನಾನು ಊಟ ಮಾಡಬೇಕು. ಹಸ್ಬೆಂಡ್ ಗಿರ್ನಿಗೆ ಹೋಗಿ ಹಿಟ್ಟು ಬಂದಾರ, ಹಿಟ್ಟು ಹಿಟ್ಟು ಹಾಕ್ಸ್ಕೊಂಬರಕ ತೊಗೊಂಡು ಬಂದಿಲ್ಲ.
ಈಗ ಚರ್ತಾವ ಮಮ್ಮಿ ಕಿವಿ.
ವೇಟ್ ಆಗ್ಯಾವಲ್ಲ ಅವು, ಅದ ವೇಟ್ ಅದಾವು ಹುಡುಗ.
ಹ್ಮ್.
ಹಿಂಗೆ ಹಿಂಗೆ ಇದು ಮಾಡಿದ್ರೆ ಕೈಯಾಗ ಎಷ್ಟು ವೇಟ್ ಅನ್ನಿಸ್ತೈತಿ.
ತೋರ್ಸು.
ಕಿವಿ ಜಲ್ದಿ ಜರಿತಾವ, ನಿಮ್ಮ ಇನ್ನೂ ಎಳೆ ಇರ್ತಾವಲ್ಲ ಜರಿತಾವು. ಒಂದು ವಾರ ಅಷ್ಟ ಹಾಕೋ ಸಾಕು ತೊಗೊಂಡಿದ್ದಕ್ಕೆ, ಅಷ್ಟ್ರ ಸಮಾಧಾನ ಪಡು. ನಮ್ಮ ಮಮ್ಮಿ ಮತ್ತೆ ಹಾಕ್ಕೊನ ಕೊಳ್ಳಿಲ್ಲ ನೋಡಂತಂದು ಮತ್ತೆ ಅದಕ್ಕೂ ಸೆಟ್ಕೊಳಕ್ಕಿದಿ ನೀನು. ಸೊ ಓಕೆ ಫ್ರೆಂಡ್ಸ್, ಊಟ ಮಾಡ್ತೀನಿ ಈಗ ನಾನು. ಇವತ್ತಿನ ಈ ಡೇ ಬ್ಲಾಗ್ ಇವತ್ತಾಗಿತ್ತು ನೋಡ್ರಿ. I hope ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಈಗ ಇವತ್ತು ಚಪಾತಿ ಮತ್ತು ಚೋಳಿಕಾಯಿ ಪಲ್ಯ ಮಾಡಿದ್ದೆ. ಸೊ ಎಲ್ಲ ಚಪಾತಿ ಖತಮ್ ಆಗ್ಯಾವ ನೋಡ್ರಿ, ಎರಡು ಚಪಾತಿ ಅಷ್ಟೇ ಹೋದವು. ಅನ್ವಿತ ಅರ್ಧ ಬರ್ಧ ಉಂಡಾಳ ನೋಡ್ರಿ, ಇನ್ನೂ ಪೂರ್ತಿ ಉಂಡಿಲ್ಲ. ಸೊ ಬರ್ರಿ ಊಟ ಮಾಡೋಣ ಅಂತ ಈಗ. ಆ್ಯಂಡ್ ಮುಂಜಾನೆ ಮೆಂತ್ಯ ಸೊಪ್ಪಿಂದು, ಇಲ್ಲ ಮೆಂತ್ಯ ಸೊಪ್ಪಿಂದಲ್ಲ, ಪಾಲಕ್ ಸೊಪ್ಪಿಂದು ಪಲಾವ್ ಮಾಡಿತ್ತು ನೋಡ್ರಿ. ಬಂದ ಕೂಡಲೇ ವೈಟ್ ರೈಸ್ ಮಾಡೀನಿ ನೋಡ್ರಿ, ಯಾರು ಇನ್ನೂ ಖರ್ಚು ಹಾಕಿಲ್ಲ.
ಆ ಚಪಾತಿ ದೂರಿಂತ್ರ ಏನಕ್ಕೆ ಕಾಣಕತ್ತ ಗೊತ್ತು?
ಹೆಂಗೆ ಕಾಣಕತ್ತಾವ?
ದೋಸೆ.
ದೋಸೆ ಗತೆ ಕಾಣಕತ್ತಾವ.
ಹ್ಮ್.
ಹ್ಞೂ. ಸೊ ಓಕೆ, ನೆಕ್ಸ್ಟ್ ಬ್ಲಾಗ್ನ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.